ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರುಗಳು ಅವರ ಬೇಜವಾಬ್ದಾರಿತನ, ಈ ಒಂದು ರಸ್ತೆ ಅಪಘಾತದಲ್ಲಿ ಸಾವಿಗೀಡಾದಂತ ಕುಟುಂಬದ ಕಣ್ಣೀರು, ಕೈ ಕಾಲು ಮುರಿಕೊಂಡು ಸಾವು ನೋವುಗಳನ್ನ ಅನುಭವಿಸಿದಂತ ಕುಟುಂಬಗಳ ಕಣ್ಣೀರು ಇವತ್ತು ನಮ್ಮನ್ನು ಆಳ್ತಕ್ಕಂಥವರಿಗೆ ಇವತ್ತು ಖಂಡಿತವಾಗಿಯೂ ಒಂದು ಶಾಪ ಆಗಬಹುದು. ನಮ್ಮ ಶಾಸಕ ಭರತ್ ಶೆಟ್ಟರಿಗೆ ನಾನು ಕೇಳುವ, ಸುರತ್ಕಲ್ನಲ್ಲಿ ನೀವು ಯಾರೋ ಮಾಡಿದಂತ ರಸ್ತೆಗೆ ವೀರ ಸಾವರ್ಕರ್ ಹೆಸರಿಡ್ಲಿಕ್ಕೆ ಹೋಗ್ತೀರಲ್ಲ, ಈ ಒಂದು ಗುಂಡಿಯಲ್ಲಿ ಬಿದ್ದು ಈ ಒಂದು ಗುಂಡಿಯಲ್ಲಿ ಸಾಯುವಂತ ರಸ್ತೆಗೆ ನಿಮ್ಮ ತಂದೆಯ ಹೆಸರನ್ನು ಇಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. Dakshina kannada ಜಿಲ್ಲೆಯಲ್ಲಿ, ಈ ಬುದ್ಧಿವಂತರ mangalore ಇನಲ್ಲಿ ಇವತ್ತು ಜೀವಗಳಿಗೆ ಬೆಲೆ ಬರುವುದು ಕೋಮುಗಳ ಮೇಲೆ ಸತ್ತಾಗ ಮಾತ್ರ. ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲ ಶಾಸಕ ಸ್ಥಾನ, ನಿಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲ ಸಂಸದ ಸ್ಥಾನ, ಅಥವಾ ನಿಮಗೆ ವರದಕ್ಷಿಣೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಅಲ್ಲ ಶಾಸಕ ಸಂಸದ ಸ್ಥಾನ. ಬಹಳ ಖೇದದ ಒಂದು ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ನಿನ್ನೆ ಏನು ಈ ಕೂಲೂರಿನ ಪಕ್ಕದಲ್ಲಿ ನಡೆದಂತಹ ಅಪಘಾತದಲ್ಲಿ Madhavi ಎಂಬ ಮಹಿಳೆ ದಾರುಣವಾಗಿ ಸಾವಿಗೀಡಾಗಿರ್ತಕ್ಕಂಥದ್ದು ಈ ಜಿಲ್ಲೆಯನ್ನ ದಿಗ್ಭ್ರಮೆಗೊಳಿಸಿದೆ ಮತ್ತು ಜಿಲ್ಲೆಯ ಹೆದ್ದಾರಿ ಮತ್ತು ರಸ್ತೆಯ ಪರಿಸ್ಥಿತಿಗೆ ಒಂದು ಕನ್ನಡಿಯಾಗಿ ಇವತ್ತು ನಿನ್ನೆ ನಡೆದಂತಹ Madhaviಯವರ ಅಪಘಾತ ಪ್ರಕರಣ ಇವತ್ತು ನಮ್ಮ ಕಣ್ಣ ಮುಂದೆ. DYFI ನೇತೃತ್ವದಲ್ಲಿ mangalore ಇನ ರಾಷ್ಟ್ರೀಯ ಹೆದ್ದಾರಿ ಸೇರಿ ಎಲ್ಲ ರಸ್ತೆಗಳನ್ನ ದುರಸ್ತಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕೆನ್ನುವಂತ ಒಂದು ತಿಂಗಳಲ್ಲಿ ಇದು 11ನೇ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇರೋದು. ನೋಡಿ, ಅಶ್ರಫ್ ರಸ್ತೆ ಅಪಘಾತದಲ್ಲಿ ಸಾವಿಗೀಡಾದಾಗ ನಾವು ರಸ್ತೆಯ ಗುಂಡಿಗಳನ್ನು ಮುಚ್ಚಿ ಅನ್ನುವಂತ ಹೋರಾಟವನ್ನು ಆರಂಭ ಮಾಡಿದೆ. Madhaviಯವರ ಈ ಒಂದು ಅಪಘಾತದ ನಂತರವಾದರೂ ಈ ಹೋರಾಟ ಕೊನೆಗೊಳ್ಳಬೇಕೆನ್ನುವಂಥದ್ದು ನಮ್ಮ ಆಸೆ. ನೋಡಿ, ಎಷ್ಟೊಂದು ದುರಂತ, ಎಷ್ಟೊಂದು ವಿಪರ್ಯಾಸ ಅಂದ್ರೆ ಈ ರಸ್ತೆ ಗುಂಡಿ ಮುಚ್ಚಲಿಕ್ಕೆ Madhaviಯವರ ಸಾವಾಗಬೇಕಿತ್ತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರಿಗೆ. ಎಷ್ಟೊಂದು ನೋವು, ಎಷ್ಟೊಂದು ಈ ಕುಟುಂಬದ ಭಾವನೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಅಶ್ರಫ್ ಅವರ ಸಾವಿಗೀಡಾದಂಥ ಸಂದರ್ಭದಲ್ಲಿ ನಾವು ಹೇಳಿದೆವು, ಅಶ್ರಫ್ ಅವರ ಸಾವಾದಾಗ ಅವರ ಬದುಕು, ಅವರ ಕುಟುಂಬದ ಭಾವನೆ ಯಾರಿಗೂ ಕೂಡ ಅರ್ಥ ಆಗಿಲ್ಲ ಅನ್ನುವಂಥದ್ದು ಇವತ್ತು Madhaviಯವರ ಸಾವಿಗೆ ಕಾರಣ ಆಗಿರ್ತಕ್ಕ. ರಸ್ತೆಯ ಮೇಲೆ ಸಂಚಾರ ಮಾಡುವುದಂದ್ರೆ ಸುರತ್ಕಲ್ನಿಂದ ನಂತೂರುವರೆಗಿನ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಮಾಡುವುದಂದ್ರೆ ಇವತ್ತು ಸಾವಿನ ಮೇಲೆ ನಡೀತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿದೆ. ಈ ರಸ್ತೆಯ ಈ ರೀತಿಯಾದಂತಹ ಒಂದು ನಿರ್ಲಕ್ಷ್ಯತನಕ್ಕೆ ಕಾರಣ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲ್ಲಿನ ಸಂಸದರು, ಇಲ್ಲಿನ ಶಾಸಕರುಗಳು ಅವರ ಬೇಜವಾಬ್ದಾರಿತನ, ಈ ಒಂದು ರಸ್ತೆ ಅಪಘಾತದಲ್ಲಿ ಸಾವಿಗೀಡಾದಂತ ಕುಟುಂಬದ ಕಣ್ಣೀರು, ಕೈ ಕಾಲು ಮುರಿಕೊಂಡು ಸಾವು ನೋವುಗಳನ್ನ ಅನುಭವಿಸಿದಂತ ಕುಟುಂಬಗಳ ಕಣ್ಣೀರು ಇವತ್ತು ನಮ್ಮನ್ನು ಆಳ್ತಕ್ಕಂಥವರಿಗೆ ಇವತ್ತು ಖಂಡಿತವಾಗಿಯೂ ಒಂದು ಶಾಪ ಆಗಬಹುದು. ಈ ರೀತಿಯಾದಂತಹ ಒಂದು ನಿರ್ಲಕ್ಷ್ಯತನ, ಈ ರೀತಿಯಾದಂತಹ ಒಂದು ಬೇಜವಾಬ್ದಾರಿತನ ಇವತ್ತು ಎಷ್ಟು ಕಾಲದಿಂದ ಈ ರಾಷ್ಟ್ರೀಯ ಹೆದ್ದಾರಿಯನ್ನ ನಾವು ದುರಸ್ತಿ ಮಾಡಬೇಕು ಅಂತೇಳಿ ಹೋರಾಟ ಮಾಡುವಂಥದ್ದು ಕೇಳಲಿಕ್ಕೆ ಈ ಒಂದು ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ನಮ್ಮ ಶಾಸಕ ಭರತ್ ಶೆಟ್ಟರಿಗೆ ನಾನು ಕೇಳುವ, ಸುರತ್ಕಲ್ನಲ್ಲಿ ನೀವು ಯಾರೋ ಮಾಡಿದಂತ ರಸ್ತೆಗೆ ವೀರ ಸಾವರ್ಕರ್ನ ಹೆಸರಿಡ್ಲಿಕ್ಕೆ ಹೋಗ್ತೀರಲ್ಲ, ಈ ಒಂದು ಗುಂಡಿಯಲ್ಲಿ ಬಿದ್ದು ಈ ಒಂದು ಗುಂಡಿಯಲ್ಲಿ ಸಾಯುವಂತ ರಸ್ತೆಗೆ ನಿಮ್ಮ ತಂದೆಯ ಹೆಸರನ್ನು ಇಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಈ ರೀತಿಯಾಗಿ ಜನ ನಿತ್ಯವೂ ಕೂಡ ಸಾಯ್ತಾ ಇದ್ದಾರೆ, ಜನ ನಿತ್ಯವೂ ಕೂಡ ಕೈಕಾಲುಗಳನ್ನ ಮುರ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ನಿಮ್ಗೆ ಮನಸ್ಸನ್ನುವಂಥದ್ದಿಲ್ವಾ? ನಿಮ್ಮ ಮನಸ್ಸು ಕರಗೋದಿಲ್ವಾ? ಇವತ್ತು ಯಾರಾದ್ರೂ ಮಾಧವಿಯನ್ನ ಒಂದು ಮುಸ್ಲಿಮು ಯುವಕರ ಮುಸ್ಲಿಂ ಯಾರಾದ್ರೂ ಕೊಲೆ ಮಾಡಿದ್ರೆ ನೀವು ಏನ್ ಮಾಡ್ತಾ ಇದ್ರಿ ಈ ಜಿಲ್ಲೆಯಲ್ಲಿ? ಎಲ್ಲಿ ಮಂಡ್ಯದಲ್ಲಿ, ಮತ್ತೂರಿನಲ್ಲಿ ಒಂದು ದ್ವೇಷ ಭಾಷಣವನ್ನು ಮಾಡಿ ದ್ವೇಷದ ಘೋಷಣೆಯನ್ನು ಕೂಗಿದಂತ ಒಂದು ಮಹಿಳೆಗೆ ಲಾಠಿಯಲ್ಲಿ ಹೊಡೆದು ಪೊಲೀಸರು ಲಾಠಿಯಲ್ಲಿ ಹೊಡೆದಕ್ಕೆ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಪ್ರತಿಕ್ರಿಯೆ ಮಾಡ್ತಾರೆ. ನೀವು ಜಿಲ್ಲೆಯ ಬಂದಿಗೆ ಕರೆ ಕೊಡ್ತೀರಿ. ಇವತ್ತು ಜಿಲ್ಲೆಯಲ್ಲಿ, Dakshina kannada ಜಿಲ್ಲೆಯಲ್ಲಿ, ಈ ಬುದ್ಧಿವಂತರ Mangalore ಇನಲ್ಲಿ ಇವತ್ತು ಜೀವಗಳಿಗೆ ಬೆಲೆ ಬರುವುದು ಕೋಮು ಗಲಭೆಯಲ್ಲಿ ಸತ್ತಾಗ ಮಾತ್ರ. ಇವತ್ತು ರಸ್ತೆ ಅಪಘಾತದಲ್ಲಿ ಮುಸ್ಲಿಂ ಸತ್ರೆ, ರಸ್ತೆ ಅಪಘಾತದಲ್ಲಿ ಹಿಂದೂ ಸತ್ರೆ ಯಾವುದೇ ರೀತಿ ಬೆಲೆ ಕಟ್ಟುವುದಿಲ್ಲ ಇಲ್ಲಿ. ಇವತ್ತು ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಒಂದು ಯುವಕ, ಒಂದು ರೌಡಿ ಶೀಟರ್ ಸತ್ರು ಕೂಡ ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಕ್ರೌಡ್ ಫಂಡಿಂಗ್ ನಲ್ಲಿ ಕಲೆಕ್ಷನ್ ಮಾಡುವಂತ ಇವರು BJP ಯಾಕೆ ಇವತ್ತು ಮಾಧವಿಯ ಸಾವಿನ ಬಗ್ಗೆ ಮೌನವಾಗಿದ್ದಾರೆ? ಯಾಕೆ ಅಶ್ರಫ್ನ ಸಾವಿನ ಬಗ್ಗೆ ಮೌನವಾಗಿದ್ದಾರೆ ಇವರು? ಇವತ್ತು ಈ ರೀತಿಯಾಗಿ ಇವತ್ತು ಜೀವಗಳಿಗೆ ಬೆಲೆ ಇಲ್ಲದಂತಹ ಒಂದು ಪರಿಸ್ಥಿತಿ ಆಗಿದೆ. ಈ ಒಂದು ಸುರತ್ಕಲ್ನಿಂದ Mangalore ಇಗೆ ಹೋಗುವಂತ ದಾರಿಯಲ್ಲಿ ನನ್ನನ್ನು ಸೇರಿ ಇವತ್ತು ಹೋಗುವಂತ 90% ಜನ, 90ರಷ್ಟು ಟೂ ವೀಲರ್ ಅಲ್ಲಿ ಹೋಗುವಂತವರು ಅಪಘಾತಕ್ಕೀಡಾಗಿದ್ದಾರೆ, ಕೈಕಾಲು ಮುರ್ಕೊಂಡಿದ್ದಾರೆ, ಸಾವಿಗೀಡಾಗಿದ್ದಾರೆ. ಈ ರೀತಿಯಾದಂತಹ ಸಾವು ನೋವುಗಳಿಗೆ ಬೆಲೆ ಎಲ್ಲಿ ಬರ್ತದೆ? ಬಿಳಿ Brijesh Chowta ಇಲ್ಲಿ MP ಇದ್ದಾರೆ, ಯಾಕೆ ನಿಮ್ಮಿಂದ ಆಗ್ತಾ ಇಲ್ಲ? ನೀವು ಕೂಡ Brijesh Chowta, ನೀವು ಕೂಡ ನಳಿನ್ ಕುಮಾರ್ ಕಟೀಲ್ರಾಗಿ ಹೇಳ್ತೀರಾ, ನೀವು ರಸ್ತೆ ಬಗ್ಗೆ ಮಾತಾಡಬೇಡಿ, ಚರಂಡಿ ಕೇಳಬೇಡಿ, ನೀವು ಲವ್ ಜಿಹಾದ್ ಕೇಳಿ ಅಂತ ಹೇಳ್ತೀರಾ? ಇವತ್ತು ಮಾಧವಿಯ ಕುಟುಂಬಕ್ಕೆ ಏನು ಉತ್ತರ ಕೊಡ್ತೀರಿ ನೀವು? ಅದೇ ಉತ್ತರವನ್ನು ಕೊಡ್ತೀರಾ? ರಸ್ತೆ ಕೇಳಬೇಡಿ, ಚರಂಡಿ ಕೇಳಬೇಡಿ, ಬೇರೆ ಯಾವುದೇ ವ್ಯವಸ್ಥೆಯನ್ನು ಕೇಳಬೇಡಿ ಅನ್ನೋದು ಪ್ರಶ್ನೆಯನ್ನ ಕೇಳ್ತೀರಾ? ಇವತ್ತು ಈ ರೀತಿಯಾದಂತಹ BJPಯ ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಸಂಘ ಪರಿವಾರದ ಒಂದು ದ್ವೇಷ ಹಬ್ಬಿಸ್ತಕ್ಕಂಥ ನಿಮ್ಮ ರಾಜಕಾರಣ ರಸ್ತೆಯಲ್ಲಿ ಹಿಂದೂ ಮುಸ್ಲಿಮರು ಸಾಯುವಂತ ಸ್ಥಿತಿಗೆ ತಂದಿದೆ. ಈ ರಸ್ತೆ ಗುಂಡಿಗೆ ಮುಚ್ಚಲಿಕ್ಕೆ ಯಾಕೆ bjp ಯ ಸಂಘಟನೆಗಳು ಹೋರಾಟ ಮಾಡುವುದಿಲ್ಲ? ಮಾಧವಿಯ ಸಾವಿಗೆ ನ್ಯಾಯ ಕೇಳುವುದಿಲ್ಲ ನೀವು? ಯಾಕೆ ಮಾಧವಿಯ ಕುಟುಂಬಕ್ಕೆ ಪರಿಹಾರ ಕೇಳುವುದಿಲ್ಲ? ಯಾಕೆ ಕೇಳುವುದಿಲ್ಲ ನೀವು? Brijesh Chowta ಮನೆಗೆ ಮೆರವಣಿಗೆ ಹೋಗ್ಲಿಕ್ಕೆ ಯಾಕೆ ಆಗುದಿಲ್ಲ ನಿಮ್ಗೆ? ಯಾಕೆ ಭರತ್ ಶೆಟ್ಟಿಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ನಿಮ್ಗೆ? ಜೈಕಾರ ಹಾಕಿ ಮೆರೆದಾಡಿದ್ರಲ್ಲ, ಈಗ ದಿನನಿತ್ಯ ಜನ ಸಾಯ್ತಾ ಇದ್ರೆ ಅವರನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ನಿಮ್ಮಲ್ಲಿ ಇಲ್ಲ ಅಂತಾದ್ರೆ ಇವತ್ತು ಹೇಳಿದ್ರೆ ಹೇಳ್ತಾರೆ ಇವರು, ಯಾರು bjp ಯ ಶಾಸಕರು ಹೇಳ್ತಾರೆ, ರಸ್ತೆ ಗುಂಡಿಗಳು ಸರ್ಕಾರ ದುಡ್ಡು ಕೊಡದ ಕಾರಣಕ್ಕಾಗಿ ಸರ್ಕಾರ ಅನುದಾನ ಕೊಡೋದಿಲ್ಲ, ಹಾಗಾಗಿ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಿಮ್ಗೆ ನಾಚಿಕೆ ಆಗ್ಬೇಕು. ಸರ್ಕಾರ ದುಡ್ಡು ಕೊಡೋದಿಲ್ಲ ಅಂತಂದ್ರೆ ಯಾಕೆ ನೀವು ವಿಧಾನಸೌಧಕ್ಕೆ ಹೋಗ್ತೀರಿ? ಯಾಕೆ ನೀವು ಲೋಕಸಭೆಗೆ ಹೋಗ್ತಾ ಇದ್ದೀರಿ? ರಾಜೀನಾಮೆ ಕೊಟ್ಟು ಬನ್ನಿ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ಲ ಶಾಸಕ ಸ್ಥಾನ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಲ್ಲ ಸಂಸದ ಸ್ಥಾನ, ಅಥವಾ ನಿಮಗೆ ವರದಕ್ಷಿಣೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಅಲ್ಲ ಶಾಸಕ ಸಂಸದ ಸ್ಥಾನ. ಜನ ನಿಮ್ಮನ್ನು ಆರಿಸಿರು, ರಾಜೀನಾಮೆ ಕೊಟ್ಟು ಜನರ ಜೊತೆಯಲ್ಲಿ ನಿಲ್ಲಿ. ಅಭಿವೃದ್ಧಿ ನಿಮ್ಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಕೈಯಲ್ಲಿ ಕೈಲಾಗದೆ ಅಸಹಾಯಕರಾಗಿ ಇನ್ನೊಬ್ಬರನ್ನ ತೋರಿಸುವುದಲ್ಲ. ತಾಕತ್ತಿದ್ರೆ ವಿಧಾನಸಭೆಯಲ್ಲಿ ಭರತ್ ಶೆಟ್ಟರು ಮಾತಾಡಿ. ನೀವು ಡಿಜೆ ಹಾಕಿ ಕುಣಿಲಿಕ್ಕೆ ನೀವು ಕೇಳುವಂಥದ್ದಲ್ಲ, ಡಿಜೆ ಹಾಕಿ ಕುಣಿಸ್ಲಿಕ್ಕೆ ನಿಮ್ಮನ್ನ ಶಾಸಕರಾಗಿ ವಿಧಾನಸಭೆ ಕಳಿಸಿರ್ತಕ್ಕಂಥದ್ದಲ್ಲ. ನೀವು ಮಾತಾಡ್ತಕ್ಕಂಥ ಮಾಡ್ತಕ್ಕಂಥದ್ದು, ನೀವು ಹೇಳ್ತಕ್ಕಂಥದ್ದು ಒಂದಕ್ಕೊಂದು ಸಂಬಂಧ ಇಲ್ಲ. ನಿಮ್ಮ ಆಚಾರಗಳು ವಿಚಾರಗಳು ಏನೇ ಇದ್ರೂ ಕೂಡ ಇಲ್ಲಿನ ಜನಸಾಮಾನ್ಯರ ಬದುಕನ್ನು ರಕ್ಷಣೆ ಮಾಡುವುದಕ್ಕೆ ಇರಬೇಕು. ಅದು ಬಿಟ್ಟು ದಿನನಿತ್ಯ ಕೂಡ ಹಿಂದೂಗಳು ಮುಸ್ಲಿಮರು ರಸ್ತೆ ಅಪಘಾತದಲ್ಲಿ ಸಾಯ್ತಾ ಇದ್ರೆ ಕನಿಷ್ಠ ನೀವು ಸಾಂತ್ವನ ಹೇಳಿಕಾದ್ರೂ ಮನೆಗೆ ಹೋಗ್ತಾ ಇದ್ದೀರಾ? ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ನಾವು ಕೇಳುವಂತ ಮೈಂಟೆನೆನ್ಸ್ ಅಂತ ಹೇಳಿ ಒಂದು ಕಾಂಟ್ರಾಕ್ಟರ್ಗೆ ನೀವು ರಸ್ತೆಯನ್ನ ದುರಸ್ತಿ ಮಾಡಲಿಕ್ಕೆ ಕಾಂಟ್ರಾಕ್ಟ್ ಕೊಡ್ತೀರಿ. ಸುರತ್ಕಲ್ನಿಂದ ನಂತೂರ್ವರೆಗೆ ಕಾಂಟ್ರಾಕ್ಟ್ ಪಡೆದಿರ್ತಕ್ಕಂಥ ಆ ಕಾಂಟ್ರಾಕ್ಟರು ಏನ್ ಮಾಡ್ತಾ ಇದ್ರು? ಅವನ ಮೇಲೆ ಯಾಕೆ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲಿಕ್ಕೆ ಆಗ್ತಾ ಇಲ್ಲ? ಪೊಲೀಸರಲ್ಲಿ ನಾನು ಕೇಳುವಂಥದ್ದು, ನಿನ್ನೆ ರಸ್ತೆ ಅಪಘಾತ ಆಯ್ತು, ಅಶ್ರಫ್ ಸಾವಾಯ್ತು, ಈ ಎರಡು ಸಾವು ಕೂಡ ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ, ಹೆದ್ದಾರಿ ಪ್ರಾಧಿಕಾರ ನಡೆಸಿರ್ತಕ್ಕಂಥ ಕೊಲೆ. ಈ ಕೊಲೆಗೆ ಉತ್ತರವನ್ನ ಸರ್ಕಾರ ಕೊಡಬೇಕು. ಈ ಒಂದು ಕೊಲೆಗೆ ಅಪರಾಧಿಗಳು ಯಾರಂತ ಹೇಳಿದ್ರೆ ಇದೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು. ಅವರನ್ನ ಇವತ್ತು ಅಶ್ರಫ್ ಸತ್ತಾಗ ಕೂಡ, ಮಾಧವಿಯವರ ಸಾವಾದಾಗ ಕೂಡ, ಏನು ಲಾರಿ ಚಾಲಕರ ಮೇಲೆ ಒಂದು ಬಡ ಲಾರಿ ಚಾಲಕ ಸಿಗ್ತಾನೆ ಹೆದ್ದಾರಿಯಲ್ಲಿ, ಅವನ ತಪ್ಪಿಲ್ಲದೆ ನಡೆದ ಅಪಘಾತದಲ್ಲಿ ಅವನ ಕೋರ್ಟ್ ಮುಂದೆ ಆರೋಪಿಯಾಗಿ ನಿಲ್ಲುವಂತ ಒಂದು ಪರಿಸ್ಥಿತಿ. ಯಾಕೆ ನಿಮ್ಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳನ್ನ ಆರೋಪಿಯಾಗಿ ಬಂಧನ ಮಾಡಲಿಕ್ಕೆ ಆಗುದಿಲ್ಲ? ಯಾವತ್ತಾದ್ರೂ ಪೊಲೀಸರು ಆ ರೀತಿಯ ಕಠಿಣವಾದ ಕ್ರಮಗಳು ನಡೆದಿದ್ದಾದ್ರೆ ಇವತ್ತು ಗುಂಡಿಗಳಿರ್ತಾ ಇರಲಿಲ್ಲ. ಒಂದು ವೇಳೆ ಗುಂಡಿ ಮುಚ್ಚಲಿಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ ಆದ್ರೆ ಅಧಿಕಾರಿಗಳು ಮನೆಗೆ ಹೋಗ್ತಾ ಇದ್ರು.
ಆಫೀಸಿಗೆ ಬರ್ತಾ ಇರಲಿಲ್ಲ, ಎಲ್ಲರೂ ಕೈ ಎತ್ತಾ ಇದ್ರು. ಆದ್ರೆ ಎಲ್ಲರಿಗೂ ಕೂಡ ಅಧಿಕಾರದ ಪೀಠ ಬೇಕು. ನಮ್ಮ ಶಾಸಕರಿಗೂ ಸಂಸದರಿಗೂ ಕೂಡ ಅಧಿಕಾರವನ್ನು ಅವರು ಅನುಭವಿಸಬೇಕು. ಆದ್ರೆ ಜನಸಾಮಾನ್ಯರ ಪ್ರಶ್ನೆ ಅವರಿಗೆ ಬೇಕಾಗಿಲ್ಲ. ಇವತ್ತು ನಾವು ಮಾಡ್ತಾ ಇರುವಂತಹ ಹೋರಾಟ ಈ ಒಂದು ದಿನಕ್ಕೆ ಸೀಮಿತ ಆಗಬಾರ್ದು. ನಾವು ಒಂದು ಜವಾಬ್ದಾರಿಯುತ ಸಂಘಟನೆಯಾಗಿ ಆ ಹೋರಾಟವನ್ನ ಮಾಡ್ತಾನೆ ಇದ್ದೇವೆ. ಮಾಧ್ಯಮಗಳು ಕೂಡ ಬಹಳ ಚೆನ್ನಾಗಿ ಈ ರಸ್ತೆ ಗುಂಡಿಗಳ ಪರಿಸ್ಥಿತಿಯನ್ನ ತಿಳಿಸ್ತಾ ಇದ್ದಾರೆ, ಗಮನ ಸೆಳೀತಾ ಇದ್ದಾರೆ, ಪ್ರತಿನಿತ್ಯ ಕೂಡ ಸುದ್ದಿಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಏನು ಮಾಡಿದ್ರು ಕೂಡ ಅಧಿಕಾರದಲ್ಲಿರ್ತಕ್ಕಂಥವ್ರಿಗೆ ಹೃದಯ ಇಲ್ಲ ಅಂತಾದ್ರೆ ಏನು ಮಾಡಿ ಏನು ಪ್ರಯೋಜನ ಅನ್ನುವಂಥ ಪ್ರಶ್ನೆ. ಏನು ಮಾಡುದು? ಈ ರೀತಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ, ಕೆಟ್ಟ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. Madhavi ಮತ್ತು ಹಿಂದೆ ಸಾವಿಗೀಡಾಗಿರ್ತಕ್ಕಂಥ ಅಶ್ರಫ್ ಕುಟುಂಬಕ್ಕೆ ಇವತ್ತು ನ್ಯಾಯಯುತವಾಗಿ ನೀವು ಪರಿಹಾರ ಕೊಡಬೇಕು. Brijesh Chowta ರಿಗೆ ನಾವು ಹೇಳ್ತಕ್ಕಂಥದ್ದು, ನೀವು ಎಲ್ಲಿದ್ದೀರಿ, ಏನ್ ಮಾಡ್ತೀರಿ ಗೊತ್ತಿಲ್ಲ, ಆದ್ರೆ ಇಲ್ಲಿ ಜನ ಸಾಯ್ತಾ ಇದ್ದಾರೆ ಅನ್ನುವಂಥದ್ದು ಸತ್ಯ ಇದೆ. ಹೋಗಿ ಅವರನ್ನ ಭೇಟಿ ಮಾಡಿ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ, ನಿಮ್ ಕೈಲಾಗಿರ್ತಕ್ಕಂಥ ಸಹಾಯವನ್ನ ಸರ್ಕಾರದ ಮಾಡ್ಲಿಕ್ಕೆ ನೋಡಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.